ಹಲೋ ಗೈಸ್, ನಾಳೆಯಿಂದ I P L start ಆಗ್ತಿದೆ. ಬಟ್ ಮೊದಲ ಪಂದ್ಯದಲ್ಲಿ R C B versus C S K ಪಂದ್ಯ ಮುಖಾಮುಖಿ ಆಗ್ತಿದೆ. ಬಟ್ ಇದಕ್ಕೂ ಮುನ್ನ ಆರ್ ಸಿ ಬಿ ತಂಡಕ್ಕೆ ಈಗ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಇದನ್ನು ನೋಡಿ ಸಿ ಎಸ್ ಕೆ ಕಣ್ಣೀರು ಅಂತ ಹೇಳ್ಬೋದು. ಆದರೆ ಆ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್ ಯಾರು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿರುವ ಆ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್ ಯಾರಪ್ಪ ಅಂದರೆ ಇನ್ಯಾರು ಗುರು, ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು. ಇನ್ನು ಕಿಂಗ್ ವಿರಾಟ್ ಕೊಹ್ಲಿ ಅವರು ಈಗ ಸಿ ಎಸ್ ಕೆ ವಿರುದ್ಧ ಅಬ್ಬರಿಸಿದ್ದಾರೆ. ಬಟ್ ಕೊಹ್ಲಿ ಅವರು ಇದೀಗ ಸಿ ಎಸ್ ಕೆ ವಿರುದ್ಧ ರೆಕಾರ್ಡ್ ಕೂಡ ಹೊಂದಿದ್ದಾರೆ. ನೋಡ್ಬೋದು, ಕೊಹ್ಲಿ ಆಟ ಚಪಾಕ್ ಗ್ರೌಂಡ್ನಲ್ಲಿ ಈಗ ಒಟ್ಟಾರೆಯಾಗಿ ಹನ್ನೆರಡು ಪಂದ್ಯ ಆಡಿದ್ದಾರೆ. ಬಟ್ ಮುನ್ನೂರ ಅರವತ್ತ ಎರಡು ರನ್ ಇವರು ಗಳಿಸಿದ್ದಾರೆ. ನೂರ ಹನ್ನೊಂದರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಇವರು ಐವತ್ತೆಂಟು ಇವ್ರದ್ದು ಹೈ ಸ್ಕೋರ್ ಆಗಿದೆ. ಹೀಗಾಗಿ ಕೊಹ್ಲಿ ಕಂಡ್ರೆ ಈಗ ಸಿ ಎಸ್ ಕೆಗೂ ಕೂಡ ಈಗ ಕಣ್ಣೀರು ಅಂತ ಹೇಳ್ಬೋದು. ಹೀಗಾಗಿ ಕಿಂಗ್ ಕೊಹ್ಲಿ ಈಗ ನಾಳೆನೂ ಕೂಡ ಚಪಾಕ್ ಗ್ರೌಂಡ್ನಲ್ಲಿ ಅಬ್ಬರಿಸಲಿದ್ದಾರೆ. ಬಟ್ ಇದು ಏನಪ್ಪ ಅಂದರೆ ಈಗ ವಿಶ್ವದ ನಂಬರ್ ಒನ್ ಬ್ಯಾಟ್ಸ್ಮನ್ ಎಂಟ್ರಿ ಆಗಿದೆ ಅಂತ ಹೇಳ್ಬೋದು. ಬಟ್ ಕೊಹ್ಲಿ ಲಾಂಗ್ ಬ್ರೇಕ್ ನಂತರ ಈಗ cricket ಆಡ್ತಿದ್ದಾರೆ. ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ಹಬ್ಬ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.